ಸೋದ ಬಾವಿಲೆ ದೊಡ್ಡದ ಗುರವಿಗೆ, ಸಿದ್ಧ ಬುಳ್ಳಪ್ಪ ಸೋದ ಬಾವಿಲೆ ದೊಡ್ಡದ ಗುರವಿಗೆ, ಗುರುವಿನ ಹೊರತ ಗತಿಯಿಲ್ಲ ಎಂದು ಒಂದು ಅರವಿಗೆ, ಗುರುವಿನ ಹೊರತ ಗತಿಯಿಲ್ಲ ಎಂದು ಒಂದು ಅರವಿಗೆ.
ಸಿದ್ಧ ಬುಳ್ಳಪ್ಪ ಸೋತ ಬವೆಲೆ ದೊಡದ ಗುರವಿಗೆ, ಸಿದ್ಧ ಬುಳ್ಳಪ್ಪ ಸೋತ ಬವೆಲೆ ದೊಡದ ಗುರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ.
ಆ ಸತ್ತ ಬುಳ್ಳಪ್ಪ ಸೋದ ಬಾವಿಲೆ ದೊಡ್ಡದ ಗುರವಿಗೆ, ಸಿದ್ಧ ಬುಳ್ಳಪ್ಪ ಸೋದ ಬಾವಿಲೆ ದೊಡ್ಡದ ಗುರುವಿಗೆ, ಗುರುವಿನ ಬಿಟ್ಟು ಗತಿಯಿಲ್ಲ ಎಂದು
ಬಂದ ಅರವಿಗೆ.
ಏ ಗುರುವಿನ ಹೊರತ ಗತಿಯಿಲ್ಲ ಎಂದು ಒಂದು ಅರವಿಗೆ.
ಸಿದ್ಧ ಬುಳ್ಳಪ್ಪ ಸೋತ ಬವೆಲೆ ದೊಡದ ಗುರವಿಗೆ, ಸಿದ್ಧ ಬುಳ್ಳಪ್ಪ ಸೋತ ಬವೆಲೆ ದೊಡದ ಗುರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ.
ಹಡ ಹಡ. ಏ ಕಾಲ ಪಿಂದು ಬಡಿಗೆಯಿತು ಖ್ಯಾತನ ಕೆರಿಗೆ, ಕಷ್ಟ ನಷ್ಟ ಕೊರತಿಲ್ಲೋ ಹೊಟ್ಟೆ ಅವನಿಗೆ. ಕಷ್ಟ ನಷ್ಟ ಕೊರತಿಲ್ಲೋ ಹೊಟ್ಟೆ ಅವನಿಗೆ. ಏ ಐಶ್ವರ್ಯ ಎಂಬುದಕ್ಕ ಐಶ್ವರ್ಯ ಎಂಬುದಕ್ಕ ಅಳತಿಲ್ಲ ನೋಡ್ರಿ ಎಂದಿಗೆ, ಐಶ್ವರ್ಯ ಎಂಬುದಕ್ಕ ಅಳತಿಲ್ಲ ನೋಡ್ರಿ ಎಂದಿಗೆ.
ಮಕ್ಕಳಿಲ್ಲದೆ ಮರಗತ್ತಿತ್ತು ಎದೆಯ ಗುಂಡಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತು ಎದೆಯ ಗುಂಡಿಗೆ.
ಬೋಳಪ್ಪ ಸೋತ ಬಯಲೆ ದೊಡದ ಗೊರವಿಗೆ, ಬೋಳಪ್ಪ ಸೋತ ಬಯಲೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಅರವಿಗೆ.
ಕಾಲ ಬಿಲ್ದು ಬಡಿಗೆಯ ಖ್ಯಾತನ ಕೆಡಿಗೆ, ಕಷ್ಟ ನಷ್ಟ ಗೊತ್ತಿಲ್ಲ ಹೊಟ್ಟೆ ಅವರಿಗೆ. ಆ ಕಷ್ಟ ನಷ್ಟ ಗೊತ್ತಿಲ್ಲ ಹೊಟ್ಟೆ ಅವನಿಗೆ. ಐಶ್ವರ್ಯ ಎಂಬುದಕ್ಕ ಐಶ್ವರ್ಯ ಎಂಬುದಕ್ಕ ಅಳತಿಲ್ಲ ನೋಡ್ರಿ ಅಂದಿಗೆ. ಐಶ್ವರ್ಯ ಎಂಬುದಕ್ಕ ಅಳತಿಲ್ಲ ನೋಡ್ರಿ ಅಂದಿಗೆ. ಮಕ್ಕಳಿಲ್ಲದೆ ಮರುಗತ್ತಿತ್ತು ಎದೆಯ ಗುಂಡಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತು ಎದೆಯ ಗುಂಡಿಗೆ.
ಬೋಳಪ್ಪ ಸೋತ ಬಯಲೆ ದೊಡದ ಗೊರವಿಗೆ, ಬೋಳಪ್ಪ ಸೋತ ಬಯಲೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಅರವಿಗೆ.
ಆ ನೋಡ್ತಾ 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 ಹಾಗೆ ಹೋಯ್ತು ಶಾನೆ ಪಿರುತಿ. ನೋಡ್ತಾ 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 ಹೋಯ್ತು ಶಾನೆ ಪಿರುತಿ. ಮಕ್ಕಳಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ. ಪಸಂದಗವಳೆ ಹುಡುಗಿ ಪಸಂದಗವಳೆ.
ಬೋಳಪ್ಪ ಸೋತ ಬಯಲೆ ದೊಡದ ಗೊರವಿಗೆ, ಬೋಳಪ್ಪ ಸೋತ ಬಯಲೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಅರವಿಗೆ.
ಸಿದ್ಧ ಬುಲಪ್ಪ ಸಂಚಾರ ಮಾಡುತ್ತ ಹೋಗ್ಯನಲ್ಲಿಗೆ, ಸತ್ತಿಗೆ ಹೂವ ತಂಪ ಕಂಡು ವನ ಮಲ್ಲಿಗೆ. ಸಪ್ಪಿಗೆ ಹೂವ ತಂಪ ಕಂಡು ವನ ಮಲ್ಲಿಗೆ. ಆ ಸಿದ್ಧನ ನೋಡಿ ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ.
ಸತ್ತ ಬೊಳಪ ಸೋತ ಬಾವಿಗೆ ದೊಡದ ಗೊರವಿಗೆ, ಸತ್ತ ಬೊಳಪ ಸೋತ ಬಾವಿಗೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಹರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಹರವಿಗೆ.
ಆ ಸಿದ್ಧ ಬುಳ್ಳಪ್ಪ ಸಂಚಾರ ಮಾಡುತ್ತ ಹೋಗ್ಯನಲ್ಲಿಗೆ, ಸಪ್ಪಿಗೆ ಹೂವ ತಂಪ ಕಂಡು ವನ ಮಲ್ಲಿಗೆ. ಏ ಸಪ್ಪಿಗೆ ಹೂವ ತಂಪ ಕಂಡು ವನ ಮಲ್ಲಿಗೆ. ಆ ಸಿದ್ಧನ ನೋಡಿ ಲಲ ಲಲ ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ.
ಸತ್ತ ಬೊಳಪ ಸೋತ ಬಾವಿಗೆ ದೊಡದ ಗೊರವಿಗೆ, ಸತ್ತ ಬೊಳಪ ಸೋತ ಬಾವಿಗೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಹರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಹರವಿಗೆ.
ಏ ಭಕ್ತಿದಿಂದ ಬುಳನ ಸಿದ್ಧಗ ನಮಸಿ ಪಾದಿಗೆ, ಮಕ್ಕಳಿಲ್ಲದೆ ಮರುಗುತ್ತೇವು ನಮ್ಮ ಮನಸ್ಸಿಗೆ. ಏ ಮಕ್ಕಳಿಲ್ಲದೆ ಮರಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಏ ಸಂತಾನ ಭಾಗ್ಯ ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ ಪತಿಗೆ. ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ ಪತಿಗೆ. ಅಡಿಗರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ. ಅಡಿಗರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ.
ಸತ್ತ ಬೊಳಪ ಸೋತ ಬಾವಿಗೆ ದೊಡದ ಗೊರವಿಗೆ, ಸತ್ತ ಬೊಳಪ ಸೋತ ಬಾವಿಗೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಹರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದ ಹರವಿಗೆ.
ಏ ಭಕ್ತಿದಿಂದ ಬುಳನ ಸಿದ್ಧಗ ನಮಸಿ ಪಾದಿಗೆ, ಮಕ್ಕಳೆಲ್ಲ ಮರಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಏ ಮಕ್ಕಳಿಲ್ಲದೆ ಮರಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಸಂತನ ಭಾಗ್ಯ ಸಂತನ ಭಾಗ್ಯ ಕೊಟ್ಟನ ಯೋಗ ಸತಿ ಪತಿಗೆ, ಸಂತನ ಭಾಗ್ಯ ಕೊಟ್ಟನ ಯೋಗ ಸತಿ ಪತಿಗೆ. ಪಡಿಯರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ, ಪಡಿಯರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ.
ಸಿದ್ಧ ಬೋಳಪ್ಪ ಸೊತ್ತ ಬಾಯಲೆ ದೊಡದ ಗೊರವಿಗೆ, ಸಿದ್ಧ ಬೋಳಪ್ಪ ಸೊತ್ತ ಬಾಯಲೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ.
ಏ ಫಲ ಕೊಟ್ಟಂತ ಛಲ ನೀನು ತೋರ್ಸ್ಬೇಡ ಯಾರಿಗೆ, ಏನು ಕೊಡತೀರಿ ನನಗ ಹೇಳು ಮೊದಲಿಗೆ, ಏನು ಕೊಡತೀರಿ ನನಗ ಹೇಳ್ರಿ ಮೊದಲಿಗೆ. ಏನ ಬೇಡತಿ ಏನ ಬೇಡತಿ ಬೇಡ ತಂದೆ ಕೊಡುವೆ ನಿನಗಾಗಿ, ಏನ ಬೇಡತಿ ಬೇಡ ತಂದೆ ಕೊಡುವೆ ನಿನಗಾಗಿ. ಏನು ಬೇಡ ಜಗ್ಗ ಮಾಡು ಅಂದು ಹರುಷಗಿ, ಏನು ಬೇಡ ಜಗ್ಗ ಮಾಡು ಅಂದು ಹರುಷಗಿ.
ಸಿದ್ಧ ಬೋಳಪ್ಪ ಸೊತ್ತ ಬಾಯಲೆ ದೊಡದ ಗೊರವಿಗೆ, ಸಿದ್ಧ ಬೋಳಪ್ಪ ಸೊತ್ತ ಬಾಯಲೆ ದೊಡದ ಗೊರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ.
ಆ ಫಲ ಕೊಟ್ಟಂತ ಛಲ ನೀನು ತೋರ್ಸ್ಬೇಡ ಯಾರಿಗೆ, ಏನು ಕೊಡತೀರಿ ನನಗ ಹೇಳ್ರಿ ಮೊದಲಿಗೆ. ಬುಳ್ಳಾನ ಸಿದ್ಧಗ ಮೊದಲ ಯಾವ ಜಗ್ಗಿತ್ತು?
ಹೌದು, ಬುಳ್ಳಾಣ ಸಿದ್ದನ ಜಗ್ಗ ಮೊದಲು ನೀಲಮುತ್ತಿನ ಜಗ್ಗಿತ್ತು.
ಏನೋ ಬುಳ್ಳಾನ ಸಿದ್ಧಗ ಮೊದಲ
ನೀಲಮುತ್ತಿನ ಜಗ್ಗಿತ್ತು. ಬುಳ್ಳಾಣ ಸಿದ್ಧ ಒಂದಾನೊಂದು ದಿನ ಎಲ್ಲಿ ಹೊಂಟ? ಗನಾರ ಸಿದ್ಧಿಗೆ ನಾಡಕ್ ಹೊಂಟ.
ಏನೋ ಬುಳ್ಳಾನ ಸಿದ್ಧ ಗಣಾರ್ ಸಿಂಧಿಗೆ ಹೊಂಟ.
ಗನಿಯಾರ ಸಿದ್ಧಿಗೆ ನಾಡಕ್ ಹೋಗುತ್ತಲಾಗ ಸಂಚಾರ ಮಾಡ್ತಾ ಹೋಗುವ ಸಮಯದಲ್ಲಿ ಬುಳ್ಳಾಣ ಸಿದ್ಧನ ಕಿವಿಗೆ ಬಿತ್ತು, ಕ್ಯಾತನ ಕೇರಿ ಬಡಿಯಾಗ ಮಕ್ಕಳಿಲ್ಲ ಅಂತೇಳಿ ಬಂಜಾಗಿ ಒಣಗಲಿಕ್ಕತ್ತಾನ ಕ್ಯಾತನ ಕೇರಿ ಬಡಿಯ.
ಅವಾಗ ನನ್ನಪ್ಪ ಬುಳ್ಳಾನ ಸಿದ್ಧ
ಬುಳ್ಳಾಣ ಸಿದ್ಧ ಮರಳಾಗರ್ದುಕೊಂಡು ಕ್ಯಾತನಕೇರಿ ಬಡಿಯಾಗ ಮಕ್ಕಳ ಕೊಟ್ಟು ಹೋಗ್ಬೇಕಂತೇಳಿ ಬುಳ್ಳಾಣ ಸಿದ್ಧ ಸಾಗಿ ಕ್ಯಾತನಕೇರಿ ಬಡಿಯಾನ ಮನೆಗೆ ಹೋದ.
ಹೋದ.
ಅವಾಗ ಕ್ಯಾತನಕೇರಿ ಬಡಿಗೆ ಅಂದ, ನನ್ನ ಮನೆಗೆ ಬಡವರ ಮನೆ ಐತ್ ನಂದು, ನಂದು ಒಂದ್ ಹೊತ್ತಿಗೆ ಕೂಳಿಲ್ಲ, ತಿಂದನಂದ್ರ ಕೂಳಿಲ್ಲ, ಕುಡ್ದನಂದ್ರ ಒಂದು ಚರಿಗೆ ನೀರು ಸಿಗುದಿಲ್ಲ.
ಇಲ್ಲ.
ಅಂತ ಪರಿಸ್ಥಿತಿಯಾಗ ಭಗವಂತ ನನ್ನ ಮನೆಗೆ ಬಂದಾನಂದ್ರ ನನಗ ಮಕ್ಕಳಲ್ಲಿ ಹನ್ನೆರಡು ವರ್ಷ ಆಯ್ತು ಮರುಗ್ತೇನೆಪ್ಪ, ನನಗೊಂದು ಫಲಸಂತಾನ ಕೊಡತ್ತೇಳಿ ಬೇಡಿಕೊಂಡಾಗ
ಅವಾಗ ನನ್ನಪ್ಪ ಬುಳ್ಳಾನ ಸಿದ್ಧ ಏನ್ ಹೇಳ್ದ?
ಬುಳ್ಳಾಣ ಸಿದ್ಧ ಆಶೀರ್ವಾದ ಮಾಡಿ ನಿನಗೆ ಮಕ್ಕಳ ಕೊಡ್ತಾರ ಮಗನ ಚಿಂತೆ ಮಾಡಬೇಡ, ಓ ಕರೆ ಮಕ್ಕಳ ಕೊಟ್ಟ ಬಳಕ ಫಲ ಕೊಟ್ಟನಂತೇಳಿ ಯಾರ ಮುಂದೆ ಛಲ ತೋರ್ಸಕ್ ಹೋಗ್ಬೇಡ, ನೀ ನನಗೇನು ಕೊಡ್ತಿ ಅಂತ ಕೇಳ್ದ.
ಹೋಗಬೇಡ. ಇನ್ನು ಬುಳ್ಳಾನ ಸಿದ್ಧ ನನಗೇನು ಕೊಡ್ತಿ ಅಂತ ಕೇಳಿದಾಗ
ನನಗೇನು ಕೊಡ್ತಿ ಅಂತ ಕೇಳಿದಾಗ ಏನು ಬೇಡ್ತಿ ಬೇಡ ತಂದೆ, ನೀ ಫಲ ಕೊಟ್ಟ ಬಳಕ ಬೇಕಾದ ಬೇಡ ಕೊಡ್ತಾನಂದಾಗ ಏನೂ ಬೇಡ ಮಗನ ನಿಂದ, ರೊಕ್ಕ ಬೇಡ, ರೂಪಾಯಿ ಬೇಡ, ಧನ್ಯ ದೌಲತ ಶ್ರೀ ಸಂಪತ್ತ ಆಸ್ತಿ ಏನೂ ಬೇಕಾಗಿಲ್ಲ.
ಏನು ಬೇಡ, ಏನು ಬೇಕಾಗಿಲ್ಲ.
ನಿನ್ನ ಕೈಲಿ ಐತಾರ ಮಾಸಿ ದಿವಸ ಹುಟ್ಟು ಮಾರಾಸನೆ ರಾತ್ರಿ ಬಾರ ಗೆದ್ದು ಮುಳ್ಳು ಮುತ್ತಲದ ಮರವನ್ನ ಕಡಿದು ಅದರಲ್ಲೇ ಸಿಯಾನ ಮಾರಿ ಜಗ್ಗ ತಯಾರು ಮಾಡಿ ಕುಡುಮಗನ ಮತ್ತೇನು ಬೇಡ ಅಂತ ಹೇಳಿ ಬುಳ್ಳಪ್ಪ ಹೇಳಿ ಕನಾಡ್ಸಿದಿ ನಾಡು ಹಳ್ಳಿ ಬರುದ್ರಾಗ ಕ್ಯಾತನಕೇರಿ ಬಳಿಯ ಒಂದಿನ ಜಗ್ಗ ತಯಾರು ಮಾಡದ.
ಬರೋದ್ರಾಗ ಮಾಡಿದ
ಹೇಳಿದ ಬುಳ್ಳ ಅನಸಿದ್ದ ಕಣ್ಣ ಕಟ್ಟಿಕೊಂಡು ತಯಾರು ಮಾಡತ್ ಹೇಳಿದ. ಎಲ್ಲಾ ಜಗ್ಗ ತಯಾರು ಮಾಡಿದ ಕ್ಯಾತನಕೇರಿ ಬಳಿಯ ಜಗ್ಗೆಲ್ಲ ತಯಾರು ಮಾಡಿ ಬುಳ್ಳಾಡ್ಸಿದ್ದಕ್ಕೆ ಕೊಡ್ಬೇಕು ಅನ್ನೋದ್ರಾಗ ಆತೂರ್ ಕೇಳಿಲ್ಲ.
ಮಾಡಿದ ಕೇಳಿಲ್ಲ,
ಹೆಂಗ ಮಾಡಿ ನೀನು ನಾನ ಜಗ್ಗ ಮಾಡಿಲ್ಲ, ಕಣ್ಣು ತೆರೆದು ನೋಡಿಬಿಟ್ಟ ಕ್ಯಾತನಕೇರಿ ಬಡಿಗೆನ ಕಣ್ಣು ಹೋಗಿಬಿಟ್ಟು.
ಕಣ್ಣು ಹೋಗಿಬಿಟ್ಟು.
ಅವಾಗ ಮುತ್ತಲದ ಮರ ಕಡಿ ಹೊತ್ತಿನಾಗ ಹೋಗಿ ಮುತ್ತಲದ ಮರ ಕಡಿತಿದ್ದ ಕ್ಯಾತನಕೇರಿ ಬಡಿಗೆ ಜಗ್ಗ ತಯಾರು ಮಾಡೋಕ್ಕಿಂತ ಮೊದಲ ಒಂದು ಎಟ ಕಡದ್ರ ಮೂರ್ ಹನಿ ರಕ್ತ ಬಿತ್ತು ಫಸ್ಟೇ ಏಟಿಗೆ.
ಮೊದಲ ಒಂದೇ ಏಟಿಗೆ
ಅಂತ ಗಿಡ ಕಡೋದು ಸಿಯಾನ ಮಾರಿ ಜಗ್ಗ ತಯಾರು ಮಾಡಿ ಬುಳ್ಳಾರ್ ಸಿದ್ಧಗೆ ಕ್ಯಾತನಕೇರಿ ಬಡಿಗೆ ಕೊಟ್ಟ.
ಕೊಟ್ಟ.
ಯಾವ ರೀತಿ ಕೊಟ್ಟ ಬುಳ್ಳಾರ್ ಸಿದ್ಧ ಮುಂದೆ ಏನು ಮಾಡ್ತಾನ? ನೀರು ಮುತ್ತಿನ ಜಗ್ಗ ಈಗೆಲ್ಲದ ಸಿಯಾನ ಮಾರಿ ಜಗ್ಗ ಯಾಕೆ ಹೋಗಿ ಬಂತು ಅಂತಕ್ಕಂಥ ಕಥಾಸಾರ.
ಈಗ ಎಲ್ಲಿ ಅದ? ಮುಂದಿನ ಸಂಧಿಗೆ ಹೇಳೋದು.
ಹೌದು.
ಫಲ ಕೊಟ್ಟಂತ ಛಲ ನೀನು ತೋರ್ಸ್ಬೇಡ ಯಾರಿಗೆ, ಏನ ಕೊಡತ್ತೀರಿ ನನಗ
ಹೇಳಿ ಮೊದಲಿಗೆ,
ಆ ಏನ ಕೊಡತ್ತೀರಿ
ತೀರಿ ನನಗ ಹೇಳಿ ಮೊದಲಿಗೆ.
ಆ ಏನ
ಏನ ಬೇಡತಿ ಏನ ಬೇಡತಿ ಬೇಡ ತಂದೆ ಕೊಡುವೆ ನಿನಗಾಗಿ, ಏನ ಬೇಡತಿ ಬೇಡ ತಂದೆ ಕೊಡುವೆ ನಿನಗಾಗಿ.
ಏನು ಬ್ಯಾಡ ಜಗ್ಗ ಮಾಡು ಅಂದು ಹರುಷಾಗಿ, ಏನು ಬ್ಯಾಡ ಜಗ್ಗ ಮಾಡು ಅಂದು ಹರುಷಾಗಿ.
ಬೊಳ್ಳಪ್ಪ ದೊಡ್ಡ ಬಾವಿಗೆ ದೊಡ್ಡದ ಗೊರವಿಗೆ, ಬೆತ್ತ ಬೊಳ್ಳಪ್ಪ ದೊಡ್ಡ ಬಾವಿಗೆ ದೊಡ್ಡದ ಗೊರವಿಗೆ, ಗುರುವಿನ ಹೊರತ ಗತಿಯ ಎಲ್ಲೋ ಬಂದಾರವಿಗೆ, ಗುರುವಿನ ಹೊರತ ಗತಿಯ ಎಲ್ಲೋ ಬಂದಾರವಿಗೆ.
ಏ ಜಗ್ಗ ಅಂದ್ರ ಹಿಗ್ಗ ಬ್ಯಾಡ ಮಾಡು ಚೆನ್ನಾಗಿ, ಹೊಟ್ಟೆಗೆಡ ಫಸ್ಟ್ ಕಡಿಯೋ ಮಾರು ವೇಷಗಿ.
ಮಾರು ಲೋಷಗಿ
ಏ ಹೊಟ್ಟೆಗೆಡ ಫಸ್ಟ್ ಕಡಿಯೋ ಮಾರು ವೇಷಗಿ.
ಮಾರು ಲೋಷಗಿ.
ಏ ಕಣ್ಣ ಕಟ್ಟಿ ಲಾಲ
ಕಣ್ಣ ಕಟ್ಟಿ ಮಾಡೋ ಗಟ್ಟಿ ಆಗ್ಲಿ ಶಿಸ್ತಾಗಿ, ಕಣ್ಣ ಕಟ್ಟಿ ಮಾಡೋ ಗಟ್ಟಿ ಆಗ್ಲಿ ಶಿಸ್ತಾಗಿ.
ಆಗ್ಲಿ ಶಿಸ್ತಾಗಿ, ಎಷ್ಟು ಹೇಳಿ ಹೊಂಟ ಹೋದು ಮಟ್ಟ ಮಾಯಾಗಿ, ಎಷ್ಟು ಹೇಳಿ ಹೊಂಟ ಹೋದು ಮಟ್ಟ ಮಾಯಾಗಿ.
ಸಿದ್ಧ ಬೋಳಪ್ಪ ದೊಡ್ಡ ಬಾವಿಲೆ ದೊಡ್ಡದ ಗುರುವಿಗೆ, ಸಿದ್ಧ ಬೋಳಪ್ಪ ದೊಡ್ಡ ಬಾವಿಲೆ ದೊಡ್ಡದ ಗುರುವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದು ಹರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದು ಹರವಿಗೆ.
ಏ ಜಗ್ಗ ಅಂದ್ರ ಹಿಗ್ಗ ಬ್ಯಾಡು ಮಾಡು ಚೆನ್ನಾಗಿ, ಹೊಟ್ಟು ಗಿಡ ಫಸ್ಟ್ ಕಡಿಯೋ ಮಾರು ವೇಷಾಗಿ.
ಅವತಾರದ ಜಗ್ಗಿಂದು ಕ್ಯಾಪ್ತನ ಕೇರಿ ಬಡಿಗೆ ಮಾಡಿಕೊಟ್ಟಿರ್ತಕ್ಕಂಥ ಬುಳ್ಳಾಣ ಸಿದ್ದನ ಜಗ್ಗಿನ ಅವತಾರ ನೋಡಿದ್ರೆ ಹುಚ್ಚಾಗ ಮನುಷ್ಯ ಹಂಗದ.
ಏನದ ಹಂಗ
ಬುಳ್ಳಾಣ ಸಿದ್ದನ ಜಗ್ಗ ಹುಲಿಜಂತಿಗೆ ಹೋಗ್ತದ ವರ್ಷಕ್ಕೊಮ್ಮೆ, ವರ್ಷಕ್ಕೊಮ್ಮೆ ಹುಲಿಜಂತಿಗೆ ಜಗ್ಗ ಹೋಗ್ಲಾರ್ದ ನಮ್ಮ ಮುತ್ಯ ಮಾಳಿಂಗನ ಪಾಲು ಕೇಳುವುದಿಲ್ಲ, ಹೇಳುವುದಿಲ್ಲ.
ಪಾಲಿಕೆ ಹೇಳಂಗಿಲ್ಲ.
ಜಗ್ ಒಯ್ಯುವಂತ ಪೂಜಾರಿ ನೋಡ್ರೆ ಈಗ ಹೋಗ್ತಾನೋ ಆಗ ಹೋಗ್ತಾನ ನಂಗ ನನಗೆ ಸದ್ದಕ್ಕ ನಡಿಲಾಕ್ ಬರುದಿಲ್ಲ, ಕೈ ಹಿಡ್ಕೊಂಡು ತೊಗೊಂಡು ಹೋಗ್ಬೇಕ್ರಿ ದಿನಂಪ್ರತಿ.
ಅದಾನ
ಜಗ್ ತೊಗೊಂಡು ಜಾರ್ಯಾಗ ಮುಸ್ಕಾಕೊಂಡು ಓಡ್ಲಾಕ್ ಹತ್ರ ಆ ಸೀಮಿ ದಾಟುತ್ತರ ಯಾರಿಗೆ ಸಿಗುದಿಲ್ಲ ಸದ್ಯಕ್ಕೆ ನೋಡ ಸಿಗುತ್ತ ಜಗ್ ಹಿಡಿದ್ರ ಕೈಯಾಗ.
ಓಡ್ಲಕ್ಕತ್ರ
ಅಂತ ಸಿಹಿಯನ್ನು ಮಾರಿ ಜಗ್ ಬುಳ್ಳಾಣ ಸಿದ್ದಂದದ ಹೋಗ್ಲಿ.
ಯಾವ ರೀತಿ ಜಗ್ಗ ಅಂದ್ರ ಹಿಗ್ಗ ಬ್ಯಾಡ ಮಾಡು ಚೆನ್ನಾಗಿ, ಹೊಟ್ಟು ಗಿಡ ಫಸ್ಟ್ ಕಡಿಯೋ ಮಾರು ವೇಷಾಗಿ. ಏ ಹೊಟ್ಟು ಗಿಡ ಫಸ್ಟ್ ಕಡಿಯೋ ಮಾರು ವೇಷಾಗಿ. ಆ ಕಣ್ಣ ಕಟ್ಟಿ ಮಾಡೋ ಗಟ್ಟಿ ಆಗ್ಲಿ ಶಿಸ್ತಾಗಿ, ಕಣ್ಣ ಕಟ್ಟಿ ಮಾಡೋ ಗಟ್ಟಿ ಆಗ್ಲಿ ಶಿಸ್ತಾಗಿ. ಎಷ್ಟು ಹೇಳಿ ಹೊಂಟ ಹೋದ ಮಟ್ಟ ಮಾಯಾಗಿ, ಎಷ್ಟು ಹೇಳಿ ಹೊಂಟ ಹೋದ ಮಟ್ಟ ಮಾಯಾಗಿ.
ಸಿದ್ಧ ಬೋಳಪ್ಪ ದೊಡ್ಡ ಬಾವಿಲೆ ದೊಡ್ಡದ ಗುರುವಿಗೆ, ಸಿದ್ಧ ಬೋಳಪ್ಪ ದೊಡ್ಡ ಬಾವಿಲೆ ದೊಡ್ಡದ ಗುರುವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದು ಹರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದು ಹರವಿಗೆ.
ಏ ಬಾಬನಗರ ಜಾಹೀರಾಯ್ತು ಡೊಳ್ಳಿನ ಹಾಡಿಗೆ, ನಗರ ಸಂತ ಬಂದ ನೆಲದ ಹಳದ ದಂಡಿಗೆ. ಯಪ್ಪ ನಗರ ಸಂತ ಬಂದು ನೆಲದ ಹಳದ ದಂಡಿಗೆ. ಈ ಅರಕಳ ಕಲ್ಮೇಶ, ಅರಕಳ ಕಲ್ಮೇಶ ಸಾಹಿತ್ಯ ಕೊಟ್ಟ ಸಗರ ಮ್ಯಾಳಿಗೆ, ಅರಕಳ ಕಲ್ಮೇಶ ಸಾಹಿತ್ಯ ಕೊಟ್ಟ ಸಗರ ಮ್ಯಾಳಿಗೆ. ಹೊಲದ ಪದ ಮೆರೆದ ಹಾಡವು ಮಾಳನ ಮಸ್ತಾಗಿ, ಹೊಲದ ಪದ ಮೆರೆದ ಹಾಡವು ಮಾಳನ ಮಸ್ತಾಗಿ.
ಸಿದ್ಧ ಬೋಳಪ್ಪ ಸುತ್ತ ಬಾವಿಲೆ ದೊಡ್ಡದ ಗುರುವಿಗೆ, ಸಿದ್ಧ ಬೋಳಪ್ಪ ಸುತ್ತ ಬಾವಿಲೆ ದೊಡ್ಡದ ಗುರುವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದು ಅರುವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದು ಅರುವಿಗೆ.
ಏ ಬಾಬನಗರ ಹೆಸರಾಯ್ತು ಡೊಳ್ಳಿನ ಹಾಡಿಗೆ, ನಗರ ಸಂತ ಬಂದು ನೆಲದ ಹಳ್ಳದ ದಂಡಿಗೆ. ಏ ನಗರ ಸಂತ ಬಂದು ನೆಲದ ಹಳ್ಳದ ದಂಡಿಗೆ. ಏ ಅರಕಳ ಕಲ್ಮೇಶ ಅರಕಳ ಕಲ್ಮೇಶ ಸಾಹಿತ್ಯ ಕೊಟ್ಟು ಸಗರನ ಮ್ಯಾಳಿಗೆ, ಅರಕಳ ಕಲ್ಮೇಶ ಸಾಹಿತ್ಯ ಕೊಟ್ಟು ಸಗರನ ಮ್ಯಾಳಿಗೆ. ಬರದ ಪದ ಮೆರೆದ ಹಾಡು ಮಾಡೋಣ ಮಸ್ತಾಗಿ, ಬರದ ಪದ ಮೆರೆದ ಮಾಡ ಮಾಡೋಣ ಶಿಸ್ತಾಗಿ.
ದುರ್ಗ ಗುರುವಿಗೆ, ದುರ್ಗ ಗುರುವಿಗೆ, ಗುರುವಿನ ಹೊರ್ತಾಗತ್ತೀರಿ ಎಂದು ಬಂದು ಅರಿವಿಗೆ, ಗುರುವಿನ ಹೊರ್ತಾಗತ್ತೀರಿ ಎಂದು ಬಂದು ಅರಿವಿಗೆ.
ಹಾ, ನೋಡ್ತಾ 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 ಆಗಿ ಹೋಯ್ತು ಶಾನ ಪಿರುತಿ, ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾನ ಪಿರುತಿ. ಪಟ್ಟದಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಪಸಂದ ಗೌಳೆ ಹುಡುಗಿ ಪಸಂದ ಗೌಳೆ.
ದುರ್ಗ ಗುರುವಿಗೆ, ದುರ್ಗ ಗುರುವಿಗೆ, ಗುರುವಿನ ಹೊರ್ತಾಗತ್ತೀರಿ ಎಂದು ಬಂದು ಅರಿವಿಗೆ, ಗುರುವಿನ ಹೊರ್ತಾಗತ್ತೀರಿ ಎಂದು ಬಂದು ಅರಿವಿಗೆ. ಆ.